ಎಲ್ಲರಿಗೋಸ್ಕರ ಎಲ್ಲರ ಬದುಕು ಹಸನಾಗಲಿ, ನಮ್ಮ ಚಿತ್ರರಂಗ ಯಾವಾಗ್ಲೂ ಹಸರಿನಿಂದ ಕೂಡಿರ್ಲಿ ಅನ್ನೋ ಒಂದು ನಮ್ಮ ಮನಸ್ಸಿಗೆಲ್ಲ ಶಾಂತಿ ಕೊಡ್ಲಿ. ಎಲ್ಲರ ಮನಸ್ಸು ಕದಡಿದೆ, ಒಂದು ಗೊಂದಲದ ಗೂಡಾಗಿದೆ. ಆ ಗೂಡಿಂದ ಹೊರಗಡೆ ಬಂದು ಮತ್ತೆ ನಾವೆಲ್ಲ ಒಂಥರ ಫ್ರೆಶ್ ಏರ್ ತಗೋಬೇಕು ಅಂತೀವಲ್ಲ, ಅದಕ್ಕೋಸ್ಕರ ಎಲ್ಲರನ್ನೂ ರಕ್ಷಣೆ ಮಾಡುವನು ಆ ಪರಮಾತ್ಮ. ಆ ಪರಮಾತ್ಮ ನಮ್ಮನ್ನ ರಕ್ಷಣೆ ಮಾಡ್ಲಿ ಅಂತಗೋಸ್ಕರ ಈ ಪೂಜೆ. ಒಬ್ಬ ವ್ಯಕ್ತಿ ಸಂಕಷ್ಟದಲ್ಲಿ ಸಿಕ್ಕಿದ್ದಾಗ ನಮ್ಮ ಒಂದು ಸಪೋರ್ಟ್ ಅಂತ ಏನ್ ಹೇಳ್ತೀವಿ ಅದು, ಆ ಆತ ತಪ್ಪು ಮಾಡಿ ಅವನಿಗೆ ನಾವು ಸ ಇದು ಮಾಡ್ತಾ ಇದೀವಿ, ಸಪೋರ್ಟ್ ಮಾಡ್ತಾ ಇದೀವಿ ಅಂತಲ್ಲ, ಅವನ ಮನ್ಸಿಗೆ ಸ್ವಲ್ಪ ಅದು ನೆಮ್ಮದಿ ಸಿಗ್ಲಿ, ಅವನ ಈ ಕಷ್ಟದಿಂದ ಪಾರಾಗ್ಲಿ ಅಂತ. ಆ ಪಾರಾಗೋದು ಬಿಡೋದು ಆ ಪರಮಾತ್ಮನಿಗೆ ಸೇರಿದ್ದು, ನಮ್ಮ ಕಾನೂನಿಗೆ ಸೇರಿದ್ದು ಅಲ್ವಾ? ಸೊ ಹಾಗಾಗಿ ಅವನಿಗೋಸ್ಕರ ಯಾಕೆ ಪ್ರಾರ್ಥನೆ ಮಾಡ್ಬಾರ್ದು? ಯಾಕೆ ನಾವು ಮನುಷ್ಯ ಏನ್ ಸಹಾಯ ಮಾಡೋಕ್ಕಾಗ್ಲಿಲ್ಲ ಅಂದ್ರು ಒಳ್ಳೆ ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ಕೊಂಡ್ರೆ, ಬೇರೆಯವ್ರಿಗೋಸ್ಕರ ನಾವು ಜೀವನ ಮಾಡಿದ್ರೆ ಆವಾಗ ನಮ್ಮ ಬದುಕು ಸಾರ್ಥಕ ಅಂತ ಹಿರಿಯರು ಹೇಳಿದ್ದಾರೆ. ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳಿ ಕಳ್ಸಿದ್ದಾರೆ. ಸೊ ಹಾಗಾಗಿ ನಾವು ಬೇರೆಯವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೇಕು ಅನ್ನೋದೇ ನಮ್ಗೆಲ್ಲ ಹೇಳ್ಕೊಟ್ಟಿರೋದು.
ಈ ಪೂಜೆ ನಮ್ಮ ಕನ್ನಡ ಚಿತ್ರರಂಗಕ್ಕೋಸ್ಕರ. ಸ್ವಲ್ಪ ಮಂಕು ಬಡ್ದಿದೆ ನಮ್ಮ ಚಿತ್ರರಂಗಕ್ಕೆ, ಅದರಿಂದ ಹೊರಗಡೆ ಬರ್ಲಿ, ಆ ಮೋಡ ಸವಿಲಿ ಸರೀಲಿ, ಎಲ್ಲಾರ ಕಷ್ಟ ದೂರ ಆಗ್ಲಿ, ಎಲ್ಲಾರು ಕೆಲಸ. ಮನುಷ್ಯನಿಗೆ ಬೇಕಾಗಿರೋದು ಕೆಲಸ ಒಂದೇ. ನಾವು ಹೇಳ್ತಾರಲ್ಲ, ಕಾಯಕವೇ ಕೈಲಾಸ, ಕಾಯಕದಿಂದ ಕೈಲಾಸ. ಕಾಯಕ ಅಂದ್ರೆ ಕೈಲಾಸ, ಕಾಯಕ ಮಾಡೋದ್ರಿಂದ ಕೈಲಾಸ ಅಲ್ಲ, ಕಾಯಕ ಮಾಡ್ತಾ ಇದ್ರೆ ಅದೇ ಕೈಲಾಸ. ಕೆಲಸ ಇಲ್ಲದೆ ಕೂತ್ಕೊಂಡ್ರೆ ಅವನು ಬಾಳು ವ್ಯರ್ಥ.
ಇವತ್ತು ನಮ್ಮ ಜಾಗದಲ್ಲೇ ಬಂದು ಇಷ್ಟು ದೊಡ್ಡ ಹೋಮ ಮಾಡ್ತಾ ಇದ್ದಾರೆ, ತುಂಬಾ ತುಂಬಾ ಖುಷಿ ಆಗ್ತದೆ. We feel very blessed. ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತದೆ, ಸಿನಿಮಾ ಓಡ್ತಾ ಇಲ್ಲ, ಆದ್ರೆ ಆ ಥರ ಅಡಚಣೆಗಳು ಇರಬಾರ್ದು ಅಂತ ಒಂದು ದೊಡ್ಡ ಹೋಮ ಮಾಡ್ತಾ ಇದೀವಿ. ದರ್ಶನ್ಗೋಸ್ಕರ ಸಪ್ರೇಟ್ ಆಗಿ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಹಾಗೇನಾದ್ರೂ ಮಾಡ್ತಾ ಇದ್ರೆ I am sure Darshan ಅವರು ಅವ್ರ ಮನೆಯಲ್ಲಿ ಹೋಮ ಮಾಡಿ ಈ ತರ ಅವ್ರಿಗೇನ್ ಹೋಮ ಮಾಡೋದೇನ್ ದೊಡ್ಡ ವಿಷಯ ಎಲ್ಲ ಮಾಡ್ಬೋದು. But but again Darshan also is part of ನಮ್ಮ ಇಂಡಸ್ಟ್ರಿ, ಅವರು ನಮ್ಮ ಕಲಾವಿದರ ಸಂಘ. ಹಾಗಾಗಿ ಕನ್ನಡ ಇಂಡಸ್ಟ್ರಿ ಆರ್ಟಿಸ್ಟ್ ಅಸೋಸಿಯೇಷನ್ಗೆ ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತಂದ್ರೆ ಆಟೋಮೆಟಿಕ್ಲಿ ದರ್ಶನ್ಗೂ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊತೀವಿ.
ಇದು ಏಕಕಾಲದಲ್ಲಿ ಎಲ್ಲಾ ಕಡೆಯೂ ಕೂಡ ಅಗ್ನಿ ಪ್ರಜ್ವಾಲನೆ ಆಗ್ತದೆ. ಇದು ಮುಗಿದ ಮೇಲೆ ಮೃತ್ಯುಂಜಯದ ಪೂರ್ಣಾಹುತಿ ಆಗ್ತದೆ. ಮೃತ್ಯುಂಜಯ ಹೋಮ ಯಾಕೆ ಮಾಡುವುದು ಅಂತ ಹೇಳಿದ್ರೆ ಮೃತ್ಯು ದೋಷ ಪರಿಹಾರಕ್ಕಾಗಿ. ಮೃತ್ಯು ಅಂತ ಹೇಳಿದ್ರೆ ಸಾಯುವಂಥದ್ದಲ್ಲ, ನಮ್ಮಲ್ಲಿರುವಂತಹ ಸಾಧನೆಗಳು ನಿಷ್ಕ್ರಿಯಗೊಳ್ಳುವಂಥದ್ದು, ನಮ್ಮ ಉತ್ಸಾಹಗಳು ನಿಷ್ಕ್ರಿಯಗೊಳ್ಳುವಂಥದ್ದು, ವ್ಯವಹಾರದಲ್ಲಿ ನಷ್ಟ ಬರುವಂಥದ್ದು, ಇಂಥದ್ದೆಲ್ಲ ನಮಗೆ ನಷ್ಟಗಳಾಗ್ತದೆ, ಮೃತ್ಯುಗಳಾಗ್ತದೆ. ಇದೆಲ್ಲ ಆಗಬಾರದು ಅಂತ ಹೇಳುವಂತಹ ದೃಷ್ಟಿಯಿಂದ ಮೃತ್ಯುಂಜಯ ಹೋಮವನ್ನು ತ್ರ್ಯಕ್ಷರಿ ಮೃತ್ಯುಂಜಯ ಮೃತ ಸಂಜೀವಿನಿ ಮಂತ್ರದಲ್ಲಿ ಮಾಡುವಂಥದ್ದು. ಅದಾದ ನಂತರ ನಾವು ಆಶ್ಲೇಷ ಬಲಿಗೆ ಹೋಗ್ತೇವೆ. ಕಲೆಗೆ ಅಭಿಮಾನಿ ದೇವರು, ಛಾಯಾಚಿತ್ರ ಕಲೆಗೆ ಅಭಿಮಾನಿ ದೇವರು ನಾಗದೇವರು. ಆ ನಾಗದೇವರ ಪ್ರೀತ್ಯರ್ಥವಾಗಿ ಆಶ್ಲೇಷ ಬಲಿಯನ್ನು ಮಾಡುವಂಥದ್ದು. ನಂತರ ಇದೆಲ್ಲ ಮುಗಿದ ಮೇಲೆ ನಾಗದರ್ಶನ ನಡೀತದೆ. ಅಲ್ಲಿ ನಾವು ಮಾಡಿದಂತಹ ಪೂಜಾ ಕರ್ಮಗಳಿಗೆ ಏನೇನು ಫಲ ಇದೆ, ಯಾವ ಅನುಗ್ರಹ ಸಿಗ್ತದೆ ಅಂತ ಹೇಳುವಂಥದ್ದನ್ನು ನಾಗದೇವರು ಆ ನಾಗಪಾತ್ರಿಯ ಮೂಲಕ ನಮಗೆ ಪ್ರೇರಣೆಯನ್ನು ಕೊಟ್ಟು ಅದನ್ನು ತಿಳಿಸ್ತಾರೆ. ಇದೆಲ್ಲವೂ ಕೂಡ ನಮ್ಮ ಗಂಧದ ಗುಡಿಯ ಒಳಗಿನ ತೊಂದರೆಗಳು ನಿವಾರಣೆ ಆಗಬೇಕು. ಇದೊಂದು ಗಂಧದ ಗುಡಿ karnataka ಅಂತ ಹೇಳುವಂಥದ್ದು. ಇದರಲ್ಲಿ ಚಿತ್ರಕಲಾವಿದರು ಇರ್ಬೋದು, ಮೀಡಿಯಾದವರು ಇರ್ಬೋದು, ಬರಹಗಾರರು ಇರ್ಬೋದು, ಅನೇಕ ಸೇರಿರ್ತಾರೆ. ಇದೆಲ್ಲ ಸಮೂಹ. ಈ ಸಮೂಹಗಳೇ ಕೀರ್ತಿಯನ್ನು ತರುವಂಥದ್ದು. ಕೀರ್ತಿಯ ಪತಾಕೆಯನ್ನು ಪೂಜೆಯವರು ಬಂದು ಕೀರ್ತಿಯ ಪತಾಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಜ್ಯೋತಿಷ್ಯರು ಮಾಡ್ಲಿಕ್ಕೆ ಆಗುದಿಲ್ಲ. ಅದರ ಪ್ರದರ್ಶನ ಮಾಡಿ ತೋರಿಸುವವರು ಕಲಾವಿದರು. ಅವರಿಗೆ ತೊಂದರೆ ಬರಬಾರ್ದು. ಅವಾಗ ನಮ್ಮ ನಾವು ಮಾಡಿದ ಸಾಧನೆಗಳಿಗೆ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಆಗ್ತದೆ. ಅಂತ ಎಲ್ಲ ದೋಷಗಳು ಪರಿಹಾರ ಆಗ್ಬೇಕು ಅಂತೇಳಿ ನಾವು ದೇವರ ಹತ್ರ ಪ್ರಾರ್ಥನೆಗಾಗಿ ಇಂಥ ಪೂಜೆಗಳನ್ನು ಮಾಡುವಂಥದ್ದು.